ಶೈಕ್ಷಣಿಕ ಜಿಲ್ಲಾ ಶಾಖೆ ಚಿಕ್ಕೋಡಿಯ 2024-29ನೇ ಸಾಲಿನ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಐತಿಹಾಸಿಕದ ಒಂದು ಚುನಾವಣೆ, ಮೊದಲ ಬಾರಿಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಚುನಾವಣೆ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆಯನ್ನು ಏರ್ಪಟ್ಟಿತ್ತು.
ಅವ್ರ ಮುಖದ ಸ್ವಲ್ಪ ಹಿಂಸರಿ ಯಾರ್ದಾರ.
ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಗೆಳೆಯರಾದಂಥ ಸಹೋದರರಾದಂಥ ಜಿಲ್ಲಾ ಖಜಾಂಚಿಯಾದಂಥ ಎಸ್.ಎನ್. ಬೆಳಗಾವಿ ಸರ್ ಅವರು ಹಾಗೂ ಮತ್ತೊಬ್ಬರ ಸಹೋದರರಾದಂಥ ಎ.ಬಿ. ಅರುಣ್ ಬಸ್ತವಾಡ್ ಸರ್ ಅವರು, ಎ.ಬಿ. ಬಸ್ತವಾಡ್ ಅವರು ರಾಜ್ಯ ಪರಿಷತ್ ಸ್ಥಾನಕ್ಕೆ ನಾವು ಸ್ಪರ್ಧೆ ಮಾಡಿದ್ದೀವಿ. ಈ ಸ್ಪರ್ಧೆಗೆ ನಮಗೆ ನಾವು ಮಾಡಿದಂಥ ಹಿಂದೆ ಅನೇಕ ವರ್ಷ ಸಂಘಟನೆಯ ಒಂದು ಕೆಲಸದ ಕಾರ್ಯದ ಬಗ್ಗೆ ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕಿನ ನೌಕರ ಬಾಂಧವರು ಹಾಗೂ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ 8 ತಾಲೂಕುಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ವಿವಿಧ ಎಲ್ಲ ಹಂತದ ಸಂಘದ ಪದಾಧಿಕಾರಿಗಳು, ಒಂದು ಸಂಘದ ಪದಾಧಿಕಾರಿಗಳು ಎಲ್ಲರೂ ನಮ್ಮ ಕೆಲಸದವನ್ನು ಮೆಚ್ಚಿ ನಮ್ಮ ಮೂರು ಜನವನ್ನು ಐತಿಹಾಸಿಕವಾಗಿ ಗೆಲುವನ್ನು ನೀಡಿದ್ದಾರೆ. ಅವರಿಗೆ ಅವರಿವರನ್ನಲ್ಲದೆ ಎಲ್ಲ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಪ್ರತಿಯೊಬ್ಬ ನೌಕರ ಬಾಂಧವರಿಗೂ, ವೃಂದ ಸಂಘದ ಅಧ್ಯಕ್ಷರಿಗೂ, ವಿವಿಧ ಇಲಾಖೆಗಳ ಎಲ್ಲ ನನ್ನ ನೌಕರರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಚಿಕ್ಕೋಡಿ ತಾಲೂಕಿನ ನಮ್ಮ ಎಲ್ಲ ನಿರ್ದೇಶಕರ ಮಂಡಳಿಯವರಿಗೆ. ಅದರಲ್ಲಿ ಮತ್ತೊಂದು ವಿಶೇಷವಾಗಿ ಈ ವೇಳೆಯಲ್ಲಿ ನಾನು ನೆನಪಿಸ್ತಾ ಯಾವುದಂದ್ರೆ, ಈ ನಮ್ಮ ಮೂರು ಜನಕ್ಕೆ ಹಿಂದು ಬೆನ್ನೆಲುಬಾಗಿ ಇವು 2021ರಲ್ಲಿ ಆಗಲಿ ಈಗಾಗಲಿ ನಮ್ಮ ಹಿತೈಷಿಗಳು, ಮಾರ್ಗದರ್ಶಿಗಳು ಮತ್ತು ನಮ್ಮ ಎಲ್ಲರಿಗೂ ಒಂದು ಬಂಧುಗಳಾಗಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ಆಗಲಿ ಅಥವಾ ವೃತ್ತಿ ಜೀವನ ಆಗಲಿ, ಸಂಘಟನೆ ಆಗಲಿ ಅತಿ ಹುಮ್ಮಸ್ಸಿನಿಂದ ಬೆನ್ನೆಲುಬಾಗಿ ನಿಂತು ನಮ್ಮ ನೇತೃತ್ವವನ್ನು ವಹಿಸಿದಂಥ ನವೀನ್ ಗಂಗರಾಜ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ಸರ್, ಈ ಸಲ ಇಷ್ಟು ಬಹಳಷ್ಟು ತಿಕ್ಕಾಟ ಆಯ್ತು, ಇದಕ್ಕೆ ಕಾರಣ ಏನಂತ್ರಿ? ಬಹಳಷ್ಟು ತಿಕ್ಕಾಟ ಬಹಳಷ್ಟು ಈ ಸಲ.
ಅದಕ್ಕೆ ಅನೇಕ ಕಾರಣಗಳು ಇದಾವೆ ಸರ್. ರಾಜಕೀಯ ಒಂದು ಒತ್ತಡ ಅಥವಾ ಕೆಲವು ಕೆಲವು ಕಾರಣಾಂತರ ತಮ್ಮ ಮಾಧ್ಯಮ ಮುಂದೆ ಹೇಳಾರ್ದಂಥ ವಿಷಯಗಳು ಕೆಲವೊಂದು ಇದಾವ. ಯಾವುದೇ ಕಾರಣ ಇರಲಿ, ಅದು ಇರಲಿ, ಸಂತೋಷ. ಅವರು ನಮ್ಮ ಗೆಳೆಯರು. ಇದಕ್ಕೆಲ್ಲ ನಮ್ಮ ಜೊತೆ ಏನು ಸೋಲುಂಡರು ಅವರೇನು ಬೇರೆ ಅಲ್ಲ, ಅವರು ನಮ್ಮ ಸಹೋದರರು. ಅವರು ನಾವು ಇನ್ನು ಮುಂದೆ ನಮ್ಮ ಚಿಕ್ಕೋಡಿ ಕೇಂದ್ರ ಸ್ಥಾನದ ನಿರ್ದೇಶಕರು 49 ಜನ ಹಾಗೂ 8 ತಾಲೂಕುಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನು ಒಗ್ಗೂಟಿ ಮುಂದಿನ ದಿನಗಳಲ್ಲಿ ನಮ್ಮ ಈಗ ಹೊಸದಾಗಿ ಆಯ್ಕೆಯಾದಂಥ ನಮ್ಮ ಎಲ್ಲ ಸಹೋದರರು, ನಾವು ಈಗ ಒಂಟಗುಳಿ ಸರ್ ಇರಲಿ, ಹಂಪನವ್ರ ಸರ್ ಇರಲಿ, ಯಾರ ನಮ್ಮ ಇವರು ಚೆನ್ನವ್ರು ಇರಲಿ, ಎಲ್ಲರೂ ಜೊತೆಗೂಡಿ ಅವರಿವರಲ್ಲಿ ಯಾವುದೇ ನಾವು ಭಿನ್ನಾಭಿಪ್ರಾಯ ಇಲ್ಲ. ಮುಂದಿನ ದಿನಗಳಲ್ಲಿ 2024-29ರಲ್ಲಿ ನಮ್ಮ ಇನ್ನು 3 ವರ್ಷ ನಮ್ಮ ಸೇವಾವಧಿ ಇದೆ. ಸೇವಾವಧಿಯಲ್ಲಿ ನಮ್ಮ ನೌಕರ ಸಲುವಾಗಿ ಬೇಡಿಕೆಗಳ ಬಗ್ಗೆ ಅನೇಕ ಕಾರ್ಯಗಳು, ನಮ್ಮ ಇನ್ನೊಬ್ಬ ನೌಕರ ಭವನ ಕಟ್ಟಡ ಆಗಲಿ, ಇನ್ನುಳಿದ ಅನೇಕ ಕಾರ್ಯಗಳು ನಮ್ಮ ನೌಕರ ಸಂಘದ, ಅವೆಲ್ಲರ ಕೂಡಿ ಎಲ್ಲರ ಒಂದು ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ನಾವೇನು ಕಾರ್ಯನಿರ್ವಹಿಸ್ತೇವೆ ಅಂದ್ರೆ ತಮ್ಮೆಲ್ಲ ಮಾಧ್ಯಮದ ಮುಂದೆ ನಾನು ಹೇಳಿ ಬಯಸ್ತಾ ಇದ್ದೀನಿ.